ನಗರಸಭೆ ತಿಪಟೂರು ಹಾಗೂ ಪೌರ ಸೇವಾ ನೌಕರರ ಸೇವಾ ಸಂಘ ತಿಪಟೂರು ವತಿಯಿಂದ 14ನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆ ತಿಪಟೂರು ನಗರದ ನಗರಸಭೆಯಲ್ಲಿ ಇಂದು 14ನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯನ್ನ ತಿಪಟೂರು ನಗರಸಭೆ ಆವರಣದಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ನಗರಸಭೆ ಅಧ್ಯಕ್ಷರಾದ ಯಮುನಾ ದಾರಣೇಶ್, ಉಪಾಧ್ಯಕ್ಷರಾದ ಮೇಘನಾ ಸುಜಿತ್ ಭೂಷಣ್ ಹಾಗೂ ತಿಪಟೂರು ನಗರದ ನಗರಸಭಾ ಸದಸ್ಯರುಗಳು ಸೇರಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕರಾದ ಷಡಕ್ಷರಿ ಅವರು, ನಾನು ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮತ್ತು ಅವರ ಆರೋಗ್ಯ, ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದೇನೆ. ಮುಂದೆಯೂ ಸಹ ನಾನು ಪೌರ ಕಾರ್ಮಿಕರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರದಂತೆ ಸಹಕರಿಸುತ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲಿ ನಾನು ನೋಡ್ತಾ ಇದ್ದೆ, ತಿಪಟೂರಿನಲ್ಲಿ ಎಲ್ಲ ಕಡೆ ಆ ಪದ್ಧತಿ ಇದ್ದಿದ್ದನ್ನ ದೇವರಾಜ ಅರಸು ಅವರು, ನನ್ನ ಸದನದಲ್ಲೂ ಕೇಳಿದರು. ಅಂದ್ರೆ ವಿದ್ಯಾರ್ಥಿ ದಶೆಯಲ್ಲಿ ಇದ್ದಾಗಲೇ ಬಸಲಿಂಗಪ್ಪನವರು ಬಹಳ ಹೋರಾಟ ಮಾಡಿದ್ರು. ಮಲವರ ಪದ್ಧತಿಯನ್ನ ನಾವು ತೆಗೆದಾಕ್ಬೇಕು, ಅದರಿಂದ ಮುಕ್ತಗೊಳಿಸ್ಬೇಕು ಕಾರ್ಮಿಕರನ್ನ. ಬಹುಶಃ ಒಂದು ವರ್ಗದವರೇ ಕಾರ್ಮಿಕರು ಅಥವಾ ಒಂದು ಸಮಾಜದ ಕಾರ್ಮಿಕರಿಲ್ಲ, ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗದವರು ಕಾರ್ಮಿಕರಿದ್ದಾರೆ, ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥವ್ರು, ಜನಿಸಿರ್ತಕ್ಕಂಥವ್ರು ಕಾರ್ಮಿಕರಿದ್ದಾರೆ. ಅದರಿಂದ ಕಾರ್ಮಿಕರ ಕಷ್ಟ ನಷ್ಟಗಳನ್ನ ಮನಗಂಡು ಸರ್ಕಾರಗಳು ಬಹಳಷ್ಟು ಸುಧಾರಣೆ ತಂದಿದೆ. ನಾನು ಮೊದಲನೇ ಸಾರಿ ಶಾಸಕನಾದಾಗ ತಿಪಟೂರಿನಲ್ಲಿ ಇಷ್ಟು ಸ್ವಚ್ಛತೆ ಇರಲಿಲ್ಲ. ಅದರಲ್ಲೂ ಗಾಂಧಿನಗರದಲ್ಲಿ ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾನೇ ಓಡಾಡಿ ನೋಡಿದ್ದೀನಿ, ಓಡಾಡಕ್ಕೆ ಆಗ್ತಿರ್ಲಿಲ್ಲ. ಅಂದಿನ ದಿನ ಜ್ಞಾಪಿಸ್ಕೊಂಡ್ರೆ ಇವತ್ತು ಬಹಳಷ್ಟು ಸುಧಾರಣೆ ತಂದಿದ್ದೇವೆ. ಅದು ಯಾವುದೇ ಸರ್ಕಾರ ಇರ್ಬೋದು. ಇವತ್ತು ಈಗ ಹೇಳ್ತಾ ಇದ್ರು, ರಾಜ್ಯಕ್ಕೆ ಎರಡನೇದು ನಮ್ದು ಸ್ವಚ್ಛತೆಯಲ್ಲಿ ಅಂತ. ಅಷ್ಟು ಇನ್ನೂ ಸುಧಾರಣೆ ಆಗಿಲ್ಲ ರಾಜ್ಯ ಮಟ್ಟದಲ್ಲೂ. ನಾನು ನನ್ನ ಆಫೀಸ್ ಮುಗಿಸಿ ಕಾಟನ್ ಪೇಟೆಯಲ್ಲಿ ಬರ್ತೀನಿ, ಈ ಕಡೆ ಊರಿಗೆ ಬರೋಕ್ಕೆ. ಕಾಟನ್ ಪೇಟೆ ಮೂಲ ಅದು. ಅರಳೆಪೇಟೆ, ಕಾಲೆಪೇಟೆ, ಕಾಟನ್ಪೇಟೆ, ಅಣ್ಣಮ್ಮನ ದೇವಸ್ಥಾನ, ಇದೆಲ್ಲ ಮೂಲ ಅದು. ಸೊ ಅಲ್ಲೇ ಇನ್ನೂ ಸುಧಾರಣೆ ಆಗಿಲ್ಲ. ನಾನು ಮೊನ್ನೆನೇ ಯಾರಿಗೆ ಹೇಳಿದೆ, ಏನೇ ಅಲ್ಲಿ ಮಠ ಇದೆ ಒಂದು ಯಾವ್ದೋ ಹೊಸ ಮಠ ಕಟ್ಬಿಟ್ಟಿದ್ದಾರೆ. ನಾನು ನಿಮ್ಮನ್ನ ಅಭಿನಂದಿಸ್ತೇನೆ ಕಾರ್ಮಿಕರನ್ನ. ಬಹಳಷ್ಟು ಜನ ನನಗೆ ಹೇಳಿದ್ದಾರೆ, ಬೆಂಗಳೂರಿನಲ್ಲೂ ಇಷ್ಟು ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗಿ ನೀವು ನಮ್ದು ಆ ಘಟಕವನ್ನ ಅಭಿವೃದ್ಧಿ ಪಡಿಸಿದ್ದೀರಿ ಅಂತ. ಬಹುಶಃ ಅವತ್ತು ನಾನು ವಿರೋಧ ಇದ್ದೆ.